ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣಾ ಘಟಕ ಯೋಜನೆಯಡಿ ಸಾಲ ಸೌಲಭ್ಯ ಪಡೆದ ಇಂಜಿನಿಯರ್ ದಂಪತಿ ಉದ್ಯಮ ಸ್ಥಾಪಿಸುವ ಮೂಲಕ ಯಶಸ್ವಿಯಾಗಿದ್ದಾರೆ. ಬೆಂಗಳೂರಿನ ಕಾರ್ಪೊರೇಟ್ ಕಂಪನಿಯಲ್ಲಿ ಹಲವು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದ ವಿಜಯಪುರ ಜಿಲ್ಲೆ ಮುದ್ದೆಬಿಹಾಳ ಮೂಲದ ಸತೀಶ್ ಕುಮಾರ್ ಪದಕಿ ಮತ್ತು ಲೀಲಾ ಪದಕಿ ದಂಪತಿ 2 ವರ್ಷಗಳ ಹಿಂದೆ ಪಿಎಂಎಫ್ಎಂಇ ಯೋಜನೆಯಡಿ 20 ಲಕ್ಷ ರೂಪಾಯಿಗಳ ಸಾಲ ಸೌಲಭ್ಯ ಪಡೆದು ಹೊಸಪೇಟೆಯಲ್ಲಿ ಉದ್ಯಮ ಆರಂಭಿಸಿದರು. ಸಂಪೂರ್ಣ ಯಾಂತ್ರೀಕರಣದ ಮೂಲಕ ಮಸಾಲೆ ಪದಾರ್ಥಗಳು, ಚಕ್ಕುಲಿ, ನಿಪ್ಪಟ್ಟು, ಲಾಡು, ಅವಲಕ್ಕಿ, ಖಾರ ಮಿಕ್ಸರ್ ಇತ್ಯಾದಿ ಹತ್ತಾರು ಪದಾರ್ಥಗಳನ್ನು ತಯಾರಿಸಿ ಸ್ಥಳೀಯ ಮಳಿಗೆಗಳು ಹಾಗೂ ಶುಭ ಸಮಾರಂಭಗಳಿಗೆ ಮಾರಾಟ ಮಾಡುತ್ತಿದ್ದಾರೆ. ಅಲ್ಲದೆ ಚಪಾತಿ, ಇಡ್ಲಿ ಹಿಟ್ಟು ತಯಾರಿಕೆ, ಕಬ್ಬಿನಿಂದ ತಾಜಾ ಹಾಲು ತೆಗೆದು ಪ್ಯಾಕೆಟ್ ಮಾಡಿ ಗ್ರಾಹಕ ಮಾರುಕಟ್ಟೆ ಸೃಷ್ಟಿಸಿಕೊಂಡಿದ್ದಾರೆ. ದೂರದರ್ಶನದೊಂದಿಗೆ ಗ್ರಾಹಕ ಮಲ್ಲಪ್ಪ, ಪದಕಿ ಎಂಟರ್ಪ್ರೈಸಸ್ನವರು ತಯಾರಿಸುತ್ತಿರುವ ಆಹಾರ ಪದಾರ್ಥಗಳಿಗೆ ಉತ್ತಮ ಬೇಡಿಕೆ ಇದೆ ಎಂದರು.
ಇಂದ ಆಮೇಲಿದ್ದ ಗುಲಾಬ್ ಜಾಮೂನು ಈ ಟೈಪೆಲ್ಲ ತಗೊಂತ ಇದ್ದೀವಿ. ಈಗ ಸುಮಾರು ಒಂದು 3-4 ತಿಂಗಳಿಂದ ನಾವು ಯೂಸ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಖಾರದ ಐಟಮ್ ಅಂದರೆ ಖಾರ ಕೋಡ್ಬಳೆ, ಆಮೇಲಿದ್ದ ಅವಲಕ್ಕಿ ಇದೆ, ಶಂಕರಪಳ್ಳಿ ಇದೆ, ಇನ್ನೂ ಅನೇಕ ಅವರು ಪ್ರಾಡಕ್ಟ್ ಇದ್ದಾವೆ, ಟೇಸ್ಟ್ ಇದೆ, ಭಾಳ ಚೆನ್ನಾಗಿ ಮಾಡ್ತಿದ್ದಾರೆ.
ಮತ್ತೋರ್ವ ಗ್ರಾಹಕ ಹುಲಗಪ್ಪ, ಪದಕಿ ಎಂಟರ್ಪ್ರೈಸಸ್ ಉತ್ಪನ್ನಗಳು ಗುಣಮಟ್ಟದ ಜೊತೆಗೆ ಬೆಲೆಯೂ ಕೈಗೆಟುಕುವ ದರದಲ್ಲಿ ದೊರೆಯುತ್ತವೆ ಎಂದರು.
ಆರೋಗ್ಯಕರವಾದಂಥ ಮತ್ತು ಸ್ವಾಸ್ಥಭರಿತವಾದಂಥ ತಿಂಡಿ ತಿನಿಸುಗಳನ್ನು ಮತ್ತು ನಮಗೆ ಸಿಗುವಂಥ ಯೋಗ್ಯ ಬೆಲೆಯಲ್ಲಿ, ಯೋಗ್ಯ ದರದಲ್ಲಿ ಅವರು ಕೊಡ್ತಾ ಇದ್ದಾರೆ. ಭಾಳ ಸ್ವಾದಭರಿತವಾಗಿದೆ ಮತ್ತು ಆರೋಗ್ಯಭರಿತವಾಗಿದೆ.
ನಾನು
ಗ್ರಾಹಕರಾದ ಮೇಘನ, ಪದಕಿ ದಂಪತಿ ತಯಾರಿಸುವ ಪದಾರ್ಥಗಳು ಉತ್ತಮ ಗುಣಮಟ್ಟದ್ದಾಗಿದೆ ಎಂದರು.
ಇದೆ ಸಿಗೋ ಪದಾರ್ಥಗಳೆಲ್ಲ ಭಾಳ ರುಚಿಯಾಗಿರ್ತದೆ, ಶುಚಿಯಾಗಿ, ಆರೋಗ್ಯಕ್ಕೂ ತುಂಬ ಒಳ್ಳೆಯದಿದೆ, ಚೆನ್ನಾಗಿದೆ.
ಪೌಡರ್, ರಸಂ ಪೌಡರು, ಬಿಸಿಬೇಳೆಬಾತು, ವಾಂಗಿಬಾತು, ಚಟ್ನಿ ಪೌಡರ್, ಈ ಥರ ಎಲ್ಲ ಪದಾರ್ಥಗಳು ಮತ್ತು ಬೇಸನ್ ಲಡ್ಡು ಮತ್ತು ಅಕ್ಕಿ ಹೋಳಿಗೆ, ಕರ್ಜಿಕಾಯಿ ಎಲ್ಲ ಗ್ರಾಹಕರು ಬಂದು ತಗೊಂಡು ಹೋಗ್ತಾರೆ ನಮ್ಮ ಹತ್ರ.
ಸತೀಶ್ ಕುಮಾರ್ ಪದಕಿ, ಹೊಸಪೇಟೆಯಲ್ಲಿ ಕಳೆದ 2 ವರ್ಷಗಳಿಂದ ಉದ್ಯಮ ನಡೆಸುತ್ತಿದ್ದೇವೆ. ಉತ್ತಮ ಸ್ಪಂದನೆಯೂ ಇದೆ. ಕಡಿಮೆ ಬೆಲೆ, ಉತ್ತಮ ಗುಣಮಟ್ಟದ ಉತ್ಪನ್ನ ನೀಡುತ್ತಿರುವ ಸಂತಸವಿದೆ ಎಂದರು.
ನನ್ನ ಪದಾರ್ಥಗಳು ದೇಶ ವಿದೇಶಗಳಲ್ಲಿ ಡೆನ್ಮಾರ್ಕ್ ಹೋಗಿದೆ, US ಹೋಗಿದೆ, ಇಂಗ್ಲೆಂಡ್ ಹೋಗಿದೆ, ಅಲ್ಲೆಲ್ಲಾನು ನನ್ನ ಪದಾರ್ಥಗಳನ್ನು ತಗೊಂಡು ಹೋಗಿದ್ದಾರೆ.